ಈಗ ನೋಡೋಣ, ಹೋಗು ಮೆಲ್ಕ್ ಹೋಗು, ಸೈಡಿಂದ ಹೋಗಿ. ಹೆಂಗ್ ಹೋಗಿದ್ದಿ? ಮುಟ್ಟಬಾರ್ದು ಕುರಿಗೆ, ಮುಂದಿಂದ ಹೋಗು. ಏ ನೀನ್ ಧೈರ್ಯ ಐತಿ ನಿನಗೆ. ಇಲ್ಲಿ ಇಲ್ಲಿ ಹೋಗು. ಆಗ್ಲೇ ಹೋದ ಅವ್ನು ಬಿಡ್ತೆ, ಈಗ ಮತ್ತೆ ಹೋದ ನೋಡ. ಫಾಸ್ಟ್ ಆಗ್ಬೇಕು. ಏ ಹೌದೌದು, ಏನ್ ಮಾಡಲ್ಲ, ಹೋಗಿ ಜಲ್ದಿ ಹೋಗು. ಏನ್ ಮಾಡಲ್ಲ ಪಾಪ, ಗುದ್ದಿತ್ತವನ್ ಕೈಗೆ ಗುದ್ದಿತ್ತಲ್ಲ ತೋಸದ ನೋಡ್ರಿ. ಹೋಗ್ ಬಂದಿದ್ದ, ಹಾಕ ಬಂದಿದ್ದ ಎಲ್ಲ ಎಳಿತವನ್ ಪಾಪ. ಹಾಕ ಬಂದಿದ್ದೆಲ್ಲ ಎಳೆದು ಬಿಡ್ತವನಿಗೆ. ಹೌದಾ, ಪಾಪ ಕೈಗೆ ಗುದ್ದು ಬಿಡ್ತವನಿಗೆ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ತಗಡಿ ಕಲರ್ ಹಚ್ಚಿತ್ ನೋಡ್ರಿ, ಇಲ್ಲಿ ಸೈಡಿಗೆ ಲೈಟಿಗೆ ಅವನಿಗೆ ಹೊಡೆದಿದ್ದ ಅದು. ಅವ್ನ್ ಕುರಿನ ಜಾಸ್ತಿ ನಾನು ಕೂಗಿದಕ್ಕೆ ಅದರಲ್ಲಿ ನೋಡೋರು. ಎಲ್ಲರಿಗೂ ತೋರ್ಸದ ನೋವಾದಿದಂತ. ನೋವಾಯ್ತಾ? ಏ ಬಾಯ್ಲಿ, ನೋವಾಯ್ತಾ? ಇಲ್ಲಿ ನೋಡ್ರಿ, ಕೈ ಹೊಡೆದಿದ್ ಪಾಪ, ಕೈಗೆ ಹೊಡೆದಿದ್. ಹೋಗ್ ಬಂದಿದ್ದೆಲ್ಲ ಹೇಳಿದ್ನಿ ನಂಗಂದ್ರೆ. ಇನ್ನು ಕುಡ್ದಿಲ್ಲ ಅಂತಾನೆ, ಇನ್ನು ಕುಡ್ದಿಲ್ಲ ಅಂತಾರೆ. ಓ ಬಾ, ಇನ್ನು ಕುಡ್ದಿಲ್ಲ ಅಣ್ಣ, ಹೋಗ್ ಹೊಡ್ದಿಲ್ಲ ಅಂತಾನೆ. Welcome to Honnalli. ಇಲ್ಲಿ ನೋಡ್ರಿ ಯಜಮಾನ್ರು. ರಸ್ತೆ ಇಲ್ಲಿ ಏನಾಗ್ತೈತೆ, ರಸ್ತೆ ಒಳಗೆ ವ್ಯಾಪಾರ ಆಗ್ತದೆ ನೋಡ್ರಿ. ರಸ್ತೆ ಸ್ಟಕ್ ಆಗ್ಬಿಡೈತಿ ಮಾರ್ಕೆಟ್. ನಾನು ಹೇಳೋದೇನಪ್ಪ ಅಂದ್ರೆ APMC ಮಾರ್ಕೆಟಿಗೆ ಶಿಫ್ಟ್ ಮಾಡ್ಬೇಕು ಇದನ್ನ.
ಒಬ್ಬರಿಗೆ ಬಾರಿ ಕೊಲೆಗೆ ಹೊಡೆದ್ ಕಣ ಹಂಗೆ ಫಸ್ಟ್ ಚೆನ್ನಾಗಿ.
ಫ್ರೆಂಡ್ಸ್, ಇವತ್ತು ಹೊನ್ನಳ್ಳಿ ಮಾರ್ಕೆಟ್ ಬಂದಿ ನೋಡ್ರಿ. ಹೊನ್ನಳ್ಳಿ ಮಾರ್ಕೆಟ್ ಪ್ರತಿ ಬುಧವಾರ ಬೆಳಗ್ಗೆ ಇರೋದು. ಯಜಮಾನ್ರಿ ಇಲ್ಲಿ ಫೈಟಿಗೆ ಬಿದ್ದುಬಿಟ್ಟಾರ ರಸ್ತೆ ಒಳಗೆ, ಯಾರ ಬೈದ್ರ ಅಂತೇಳಿ. ಬಾ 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 ಬಾ. ರಸ್ತೆ ಸಣ್ಣದಾಗ್ತಿತ್ತಲ್ಲ, ಹಂಗಾಗಿ APMC ಮಾಡೋಕ್. ನೀ ಏನ ನಿಂತೀರಿ? APMC ಮಾಡೋಗಿಲ್ರಿ? ಹೌದು, ರಸ್ತೆ ಯಾಕಂದ್ರೆ ಪಾಪ ಜನರಿಗೂ ತೊಂದರೆ ಆಗ್ಬಾರ್ದು. ಮಗದ ಮನೆ ಅಂಗಡಿ ಮುಂದೆ ಕಟ್ಟಿರ್ತಾರೆ, ಅವ್ರಿಗೂ ತೊಂದರೆ ಆಗ್ತೈತಿ, ಎಲ್ಲರಿಗೂ ತೊಂದರೆ ಆಗ್ತೈತಿ ರಸ್ತೆ ಒಳಗೆ ಹೋದವ್ರಿಗೆ. ಹೊಂಟ್ರಿ ಯಜಮಾನ್ರು ತಂಡ ಕೂಲಾಗಿ. ಓಕೆ, ಕೂಲಾಗಿ ಹೊಂಟ್ರಿ ಯಜಮಾನ್ರು. ಸ್ಟಾರ್ಟಿಂಗ್ ಇಲ್ಲ ನೀಲಾವರಿಯಿಂದ ಸ್ಟಾರ್ಟ್ ಮಾಡಿದೆ. ವ್ಯಾಪಾರ ಎಷ್ಟು ಹೇಳದಿ ಸುರೇಶಿ? 35,000 ರೂಪಾಯಿ, ನಾಲ್ಕಲ್ಲ. ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ ನೋಡ್ರಿ, ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ. 35,000 ರೂಪಾಯಿ ಕೊಡ್ರಿ. ಎಷ್ಟು ರೀ ಕೊಡ್ರಿ ಅದು? ಎರಡಲ್ಲ ರೇಟ್ 30,000. ಇದ ಹಿಂಗೆ ತೊಂದರೆ ಆಗೈತೆ ನೋಡ್ರಿ, ಹಿಂಗೆ ರಸ್ತೆ ಒಳಗೆ ತೊಂದರೆ ಆಗೈತಿ. APMC shift ಮಾಡೋದು ಬೆಸ್ಟ್ ಅಂತ ಹೇಳ್ತೀನಿ ನಾನು. ಹೌದಾ, ಬರೋರು ಹೋರಿಗೆ ಭಾಳ ತೊಂದರೆ ಆಗೈತೆ ನೋಡ್ರಿ. ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ದೊಡ್ಡ ದೊಡ್ಡ ಸೈಜ್ ಇದಾವೆ, ಚೆನ್ನಾಗಿದಾವು. ಬೆಳೆ ಎಷ್ಟು ಇದು? ನಾಲ್ಕಲ್ಲ? ಇದೆಷ್ಟು? 38. ಇದನ್ನು ಸುರೇಶ್ ಇದ್ದೆ.
ಹಾಂ ರೀ ರಾಜಣ್ಣ, ಎಷ್ಟಿದೆ ವೈಟ್? ಒಂದು ಒಂದು 28, ಎರಡಲ್ಲ.
NK ಅಣ್ಣ.
NLK mister Raju ಬನ್ಗ ಜೆಂಟ್ಲ್ ಮ್ಯಾನ್. ಯಾವ್ರು? ಮೇಲೆ ಬಂದ್ರು ಬಂದಿರಿ. ಏನ್ ಹೆಸರು? ರಾಮ. ಅವ್ರದ್ದು? ಗಿರೀಶ್. ಇದು ಚೆನ್ನಾಗಿ, ವೈಟ್ ಚೆನ್ನಾಗಿ.
Nature lover Karnataka.
ಯಾವ್ರಿ? ಯಾವ್ರು?
Gajanur, Shivamogga.
ಎಂತದ್ರು?
Shivamogga
Shivamogga ಬಂದಿರ? ಎದಕ್ ಬಂದಿರಿ?
ಮರಿತಣ.
ಮರಿ ತಗೊಂಡ್ ಬಂದಿರಿ. ನೀವು ನಿಮ್ ಡ್ಯಾಡ್ ಬಂದಿರಿ? ಹಾ, ನಿಮ್ ಡ್ಯಾಡ್ ಆಗ್ಲೇ ಬಂದ್ಬಿಟ್ರಿ ಕ್ಯಾಮ್ರಾ ಒಳಗ. ಹೌದಾ? ನಿಗಾ ಮಾಡೋದಾರ ಆಗ್ಲೇ ಹೊಂಟ್ರ ಹಂಗೆ ವಿಡಿಯೋ ಒಳಗ್ ಬಂದು. 35,000 ರೂಪಾಯಿ ಜೋಡಿಗಳದ ನೋಡ್ರಿ. 35,000 ರೂಪಾಯಿ ಜೋಡಿ ಕೇಳಿದ್ರ. ಇಲ್ಲೊಂದು ಒಳ್ಳೆ ಮರಿ ಬಂದಿದೆ ನೋಡ್ರಿ. ಇದು ಒಂದ್ ಚೆನ್ನಾಗಿ ನೋಡಿ. ಎಷ್ಟು ಜೋಡಿ? ಜೋಡಿ ಎಷ್ಟು ಹೇಳ್ರಿ ರಾಜಣ್ಣ, ನೀವ್ ಹೇಳ್ರಿ ಎಷ್ಟಣ್ಣ ಜೋಡಿ?
65 ಹೇಳಿ.
65. ಈ ಮರಿ ಭಾಳ ಚೆನ್ನಾಗಿದೆ ನೋಡ್ರಿ. ಈ ಮರಿ ಭಾಳ ಚೆನ್ನಾಗೈತೆ. 65,000 ರೂಪಾಯಿ. ದುಗ್ಗತಿ ರಾಜಣ್ಣ ಎಷ್ಟು ಕೇಳಿದ್ರೆ?
16 ಕೇಳಿದ್ವಿ ನಾವು.
16.
ಹೇಳೋದು ಮಾತು ಕೇಳಿದ್ವಿ, ಅವ್ರ ರೇಟಿಗೆ ನಮ್ಮ ರೇಟಿಗೆ ಗೇಟದೆ ಕೇಳಿದ್ವಿ.
ಹೆಂಗ್ ಕೇಳ್ತೀರಿ ಮಾಲ್ ತಗಂಗ?
ಏ ಅಣ್ಣ, 23 ಕೊಡ್ತಾರೆ, ಕೊಡ್ತೀಯ ಅಣ್ಣ?
ಹಾ, ಈಗ ಕರೆಕ್ಟ್ ಕೇಳಿದೆ ನೋಡೋಣ. ನೀ ಈಗ ಕರೆಕ್ಟ್ ಕೇಳಿದೆ ನೋಡೋಣ.
ಏನ್ 35,000 ಹೇಳಿದ್ದು ಅವ್ರು ಒಯ್ಲಿಲ್ಲ, 35,000 ಒಯ್ಲಿಲ್ಲ, 23,000 ಕೊಡ್ತಾರೆ ಕೊಡು.
ಹಾ, 16ಗೂ ಬರಲ್ಲ, 35ಗೂ ಬರಲ್ಲ. ಅಣ್ಣ ಕರೆಕ್ಟ್ ಅಂದಿದ್ ನೋಡ.
ಅದೇ ಅಪ್ಪ.
33. ಇನ್ನೊಂದು ಸ್ವಲ್ಪ ಕೇಳ್ಬೇಕು,
ಬರ್ತೀಯಣ್ಣ?
ಇನ್ನೂ ಕೇಳ.
ಅಣ್ಣ ಕೇಳಿದ್ವಿ, ಏನ್ ಬಂದ್ರೆ ಬಿಡ್ತೀಯಣ್ಣ? ಬೇಡ ಬೇಡ.
ಹಾ, 4,000 ಕೊಡ್ತಾರ ಕೊಡುವಾಗ ಸಂತೋಷ.
ಏನ್ ಬರುತ್ತೆ ಅಣ್ಣ?
ಏ ಲಾಭ
ಏ ಮೆಲ್ಕ್ರಿ.
ಏ ನಕ್ಕು ನಕ್ಕು ನಿಮಗೆ ಸುಲ್ಮಿಂದ ಹಂಗೆ ಏ ಎತ್ಕೊಂಡು ಹೋಗಂತ ಹೇಳ್ತಾನದು.
ಫೈನಲ್ 23. ನಿನ್ ಮಾತಿಗೆ ನಾನು ಬೆಲೆ ಕೊಟ್ಟಿನಿ, ನಿನ್ ಮಾತಿಗೆ
ಸಂತೋಷ, 4,000 ಕೊಡ್ತಾರ ಕೊಡುವಾಗ.
23 ಅಷ್ಟೇ.
ಇಲ್ಲಿ ನೋಡಲಿ, ಇಬ್ರದ್ದು ನಮ್ಮ
ಇದು ನೋಡ್ರಿ ಹೆಂಗೈತ್ ಮರಿ. 16,000 ಕೇಳ್ತಾರ ಅಣ್ಣಾರ, ಯಾರು ಕೊಡ್ತಾರ ಅದು? ಎಂತ ದೊಡ್ಡ ಮರಿ ಅದು. ಹೌದು. ಓ ಹೈಟ್ ಲನ್ ಚೆನ್ನಾಗಿ ಹಿಡ್ಕ, ಈ ಕಡೆ ಹಿಡ್ಕ, ರಸ್ತೆಗಳ ಕೈಲಿ ಹೈಟ್ ಲನ್ ಚೆನ್ನಾಗಿ. ಫೈನಲ್ ಎಷ್ಟಿಗೆ ಬಂದ್ರೆ ಬಿಡ್ತೀಯ? 28ಕ್ಕೆ ಬಂದ್ರೆ ಕೊಡ್ದ ನೋಡಿ. ಅವ್ರು 24ಕ್ಕೆ ಕೇಳಿದ್ರು, ಕೊಟ್ಟಿಲ್ಲ. ಒಂದು 28ಕ್ಕೆ ಬಂದ್ರೆ ಬಿಡ್ದ. ಚೆನ್ನಾಗಿ ಹೈಟ್ ಲೆಂತ್, ಫುಲ್ ಹೈಟ್ ಲೆಂತ್ ಐತೆ ನೋಡ್ರಿ, ಸಾಕಾಗ. ಈಗ ಒಂದು 55-60 ಕಿಲೋ ಆಯ್ತದ. 55+ ಆರಾಮ ಐತೆ ನೋಡ್ರಿ. ಎರಡಲ್ಲ ಎರಡಲ್ಲ ಸಾಕಾರಿಗೆ ಯಾರಿಗೆ ಬೇಕಂತ ಚೆನ್ನಾಗಿ ನೋಡ್ರಿ ಅದು. ಎಷ್ಟು ಜೋಡಿ?
ಜೋಡಿ 65 ಕೊಡ್ರಿ.
60. ಗಂಟೆ ತೆಳಗೆ ಇಳಿದಿತ್ತಲ್ಲ ಇದ್ರದ್ದು. ಹಾ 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 ಭಾಳ ಗಂಟೆ ತೆಳಗೆ ಇಳಿದ್ಬಿಟ್ಟೈತಿ
ತಂಡಿ ಅಲ್ರಿ, ತಂಡಿ.
ತಂಡಿಗೆ. ಹೌದು ಹೌದು. ಏ ತಂಡಿ ಅಂದ್ರೆ ಹಂಗೆ ಹೇಳಕ್ ಹೋಗ್ಬೇಡ ಮತ್ತೆ. ತಂಡಿ ಅಂದ್ರೆ ನಿಂದ ಇಳ್ದಾವ ಇಲ್ಲ. ಬರ್ರಿ ಕೊಡ್ರಿ ಯಜಮಾನ್ರೇ, ಆರಾಮ್ ನೋಡ್ರಿ. 67 ಅಂದಲ್ಲಣ್ಣ?
65 ರೀ.
65 65. ಇದೊಂದು ಬಾರಿ ಚೆನ್ನಾಗಿದೆ ನೋಡ್ರಿ ಸಾಕಾಗ. ಬಿರಣ ಎಷ್ಟಿದೆ ರೇಟ್? ಎಷ್ಟು ರೇಟ್? 28,000 ರೂಪಾಯಿ. ಮರಿ ಕುರಿ ಭಾಳ ಚೆನ್ನಾಗಿದೆ ನೋಡ್ರಿ. ಮರಿ ಕುರಿ ಭಾಳ ಚೆನ್ನಾಗಿದೆ ನೋಡ್ರಿ. Height length full height length ಐತೆ. 28,000 ರೂಪಾಯಿ ಸಾಕಾಗ ಭಾಳ ಚೆನ್ನಾಗಿದೆ. ಇಲ್ಲೊಂದು ಐತೆ ನೋಡ್ರಿ ಮರಿ ಕುರಿ. ಎಷ್ಟಣ್ಣ ರೇಟ್? 28 ರೀ. ಇದನ್ನು ಭಾಳ ಚೆನ್ನಾಗಿದೆ ನೋಡ್ರಿ. ಮಿಸ್ಟರ್ ರಾಜು ದುಗ್ಗತಿ. ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ. ಎರಡು ವೈಟ್ ಮರಿನೂ ಭಾಳ ಚೆನ್ನಾಗಿದಾವು. ಕೆಂದ ಹೆವಿ ಐತೆ. ಕೆಂದ ನಿಮ್ದು ಇದು? ಒಳ್ಳೆ ಹೆವಿ ಐತೆ ನೋಡ್ರಿ ಕೆಂದ. ಇದು ಒಂದು ಎರಡು ಮರಿ ಚೆನ್ನಾಗಿದೆ. ನಾಲ್ಕಲ್ಲ ನಾಲ್ಕಲ್ಲ ಏನ್ರಿ ರೇಟ್ ಇದು?
28.5 ಹೇಳಿದ್ರು.
28.5. ನಾಲ್ಕಲ್ ಚೆನ್ನಾಗಿದೆ ನೋಡ್ರಿ. ನಾಲ್ಕಲ್ ಕೊಂಬ್ ಚೆನ್ನಾಗಿದಾವ. ಕೊಂಬ್ ಭಾಳ ಚೆನ್ನಾಗಿದಾವ. ಆರಾಮಿದ್ದೀರಿ?
ಮೇಕೆ ಈ ವಾರ ಸ್ವಲ್ಪ ಜಾಸ್ತಿ ಬಂದ ನೋಡ್ರಿ. ಹೋದ ವಾರ ಕಡಿಮೆ ಬಂದಿದ್ವು, ಹೋದ ವಾರ ಕಡಿಮೆ ಮೇಕೆ ಎಲ್ಲ, ಈ ವಾರ ಜಾಸ್ತಿ ಬಂದ ನೋಡ್ರಿ. ವಿಡಿಯೋ ಮಾಡ್ತಾ ಮಾಡ್ತಾನೆ ಫೋನ್ ಬರ್ತದ, ಫೋನ್ ಆಫ್ ಇಡಂಗಿಲ್ಲ ಮತ್ತವು.
ಲೆಕ್ಕ ಚಮ್ಮ ಇಲ್ದಾನೆ ಕೇಳಿಲ್ಲ ನಾನು, ಲೆಕ್ಕ ಇದ್ದ ಕೇಳಿಲ್ಲ. ಏನಪ್ಪ ಆಗುತ್ತಾ 11,000?
ಇಲ್ಲ ಸರ್, ಹೇಳಲ್ಲ.
ಮತ್ತೆ ಎಷ್ಟಾರು ಬಿಡ್ತೀಯ?
ಒಂದ ಮಾತಾಡ್ತಾ ಹೋಗಿ ಇವ್ರು ಹೇಳಲ್ಲ, 16 ಊರಿಗೆ ಹೋದ ಸರ್.
ಹಾ, ನಾನು ಊರೇ ಬಿಟ್ಬಿಡ್ಲಾ?
ಹಾ,
ಊಟ ಹೋಗಿ
ಮೇಕೆ ತಂದು ಊರ್ ಬಿಡೋದೆ ನೀವು.
ಊರ್ ಬಿಡ್ತಾನೆ ತಗೊಂಡ್ ಹೋಗಿ.
ಇಲ್ಲ ಇನ್ನೂ ಸೇರ್ಸ 11:30 ಹಂಗಾರೆ ಹೊಡಿಲಿಲ್ಲ ಅಂದ್ರೆ ಬೇಡ.
ನಾವು ಊರ್ ಬಿಡ್ಬೇಕ,
11 ಊರಿಂದ ಈಗ ಇವ್ರು ಊರ್ ಬಿಡ್ತಾರ ನೋಡ್ರಿ. ಇವ್ರು ಊರು ಬಿಡ್ಬೇಕಿಲ್ಲ, ನೀವ್ರು ಬಿಡ್ಬೇಕು, ಎರಡೊಳಗೆ ಒಂದ್ ಬಿಡ್ಲೇಬೇಕು ಈಗ.
15 ಕೆಜಿ ಮಾಂಸ ಬರುತ್ತಿಲ್ಲ, 20 ಕೆಜಿ ಬರ್ತವೆ. 550 ರೂಪಾಯಿ ಕೆಜಿ ಮಾಂಸ ಕೊಡ್ತೀನಿ ನೋಡಿ. ನಿಮ್ಮ ಊರಿಗೆ ಎಷ್ಟು ಬೇಕು?
ಆ ಚಾಲೆಂಜ್. ಯಾವ್ರಣ್ಣ ನಿಮ್ದು?
ಶಿವಮೊಗ್ಗ.
ಶಿವಮೊಗ್ಗ. ಓಕೆ, ಅಂಗಡಿ ಐತಣ್ಣ ನಿಮ್ದು?
550 ರೂಪಾಯಿ ಮಾಂಸ ಬೇಕಾ ನಿನ್ಗೆ? ನಾನ್ ಕೊಡ್ತೀನಿ ನೋಡಿ. ಯಾರು ಎಷ್ಟು ಮಟನ್ ಯಾರು ಹೇಳು, ಎಷ್ಟು ಕ್ವಿಂಟಲ್ ಯಾರು ಕೊಡ್ತೀನಿ.
ಅಣ್ಣ ಅಂಗಡಿ ಐತ ನಿಮ್ದು?
ಹಾ,
ಅಂಗಡಿ ಐತ್ ನೋಡ್ರಿ ಅವ್ರದ್ದು. ಏನಣ್ಣ ಹೆಸರು ನಿಮ್ದು?
ವಿಜಯ್ ಅಂತ.
ವಿಜಯ್ ಅಂತ ಅಣ್ಣಾರ್ದ ಹೆಸರು. 550ರಿಂದ ಕೊಡ್ತೀರಿ. ನಿಮ್ ನಂಬರ್ ಹೇಳ್ಬಿಡ್ರಿ.
ಅಲ್ಲ, ಎನ್ನಾಡ ಮಟನ್.
ಹೆಣ್ಣಾಡಿನ ಮಟನ್
ಹಾ, 9797 ಬರ್ಕ 97 41163349.
ಬರ್ಕ. ಹಾ, ಯಾರು ಬೇಕಾದ್ರೆ ಅಣ್ಣರಿಗೆ ಫೋನ್ ಮಾಡ್ರಿ. 550ರಿಂದ ಮೇಕೆ ಹೆಣ್ಣೊಳಗೆ ಮಟನ್ ಕೊಡೋದ್ರ ನೋಡ್ರಿ. ಓಕೆ, ಇವು ಮೇಕೆ ಬಹಳ ದೊಡ್ಡದ ನೋಡ್ರಿ ಎಲ್ಲ. ಇವೆಲ್ಲ ಬಹಳ ದೊಡ್ಡದು. ನಿಮ್ಮವ ಅಣ್ಣ ಇವೆಲ್ಲ ಮೇಕೆ? ಅಣ್ಣ ಅಣ್ಣ ನಿಮ್ಮವ ಬಹಳ ದೊಡ್ಡದ ನೋಡ್ರಿ. ಏನ್ ರೇಟ್ ಅಂತ, ಏನ್ ರೇಟ್ ಹೇಳದಾರ ಅವ್ರು? ಹೇಳಿಲ್ಲ. ಬಹಳ ದೊಡ್ಡ ದೊಡ್ಡದು. ಎಲ್ಲಿಂದ ತಂದಿರಣ್ಣ ಇವು ದೊಡ್ಡ ದೊಡ್ಡ ಇದಾವ ಬಹಳ? ಅವ್ರು ಬಿಜಿ ಇದಾರೆ ಕೆಲಸ ಮಾಡೋ.
ಯಾವ್ರು? ಹಳ್ಳೂರಿಂದ ಬಂದಿರಿ? ಮರಿ ತಗೊಂಡ್ ಬಂದಿರಿ? ಏನ್ ಹೆಸರು ನಿಮ್ದು?
ಸಚಿನ್ ಅಂತ.
ಸಚಿನ್. ಅದು ಒಂದ್ ಮರಿ ಚೆನ್ನಾಗಿದೆ ನೋಡ್ರಿ, ಅಪರ ಐತೆ, ಅದು ಒಂದ್ ಚೆನ್ನಾಗಿದೆ ನೋಡ್ರಿ.
ಯಾವ್ದು ನೋಡಿದ್ರಿ ಈಗ ನೀವು?
ಬೇರೆ ಎಷ್ಟದ?
ಇದಣ್ಣ 14 ಅಣ್ಣ.
14 ವರಿ. ಅದು ಅಲ್ಲ, ಈ ಕಡೆ ಐತೆ ನೋಡ್ರಿ.
13 ರೀ. ಜೋಡಿ ಒಂದು ಐತೆ ನೋಡ, ಚೆಂಡ ಎಬ್ಸದೆ.
ಈಗ ಇದು ಒಂದ್ ಚೆನ್ನಾಗಿದೆ ನೋಡಿ. ಇದು ಎಷ್ಟಿದೆ?
ಇದಣ್ಣ
13.5. 13,500, 14,500 रुपये। और ये बच्चा अच्छा है देखो, 14,500 रुपये अच्छा है, 13,500 रुपये। 14 ವರಿ ಚೆನ್ನಾಗಿ ನೋಡಿ ಮರಿ. ಹಾ, ಗ್ರೂಪ್ ಗ್ರೂಪ್ ಏನಿಲ್ಲ, ಯೂಟ್ಯೂಬ್ ಚಾನಲ್ ಇರೋದು Nature lover Karnataka. Group ಒಳಗೆ ಯಾವಿಲ್ಲ, ನಾವು ಗ್ರೂಪ್ ಆ್ಯಡ್ ಮಾಡಿದ್ರು ಡಿಲೀಟ್ ಮಾಡ್ಬಿಡ್ತೀನಿ ನಾನು. ಅವು ಪಟ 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 ಮೆಸೇಜ್ ಬರ್ತಾವ. ಮಚ್ಚ ಚೆನ್ನಾಗಿದೆ ಮಚ್ಚ.
2.5 3.5.
ಓಸು ಕೊಟ್ಬಿಡ್ರಿ 2.5 3.5 ಅಂದ್ರೆ. ದಿಲಪುರ ಓಸು ಒಯ್ದಿನ ತಗೊಳ್ರಿ ಒಂದು
2.5 ಲಕ್ಷ ಕೊಡ್ರಿ.
2.5 ಲಕ್ಷ.
2.5 ಲಕ್ಷ ಬೇಡ, 2.5 ಲಕ್ಷ ಕೊಡು ಒಯ್.
ಇದೊಂದು ಚೆನ್ನಾಗಿದೆ ನೋಡ್ರಿ. ಎಷ್ಟಿದೆ ವ್ಯಾಪಾರ?
10.5 ಐತಣ್ಣ.
10.5, 10,500 ರೂಪಾಯಿ बता रहे देखो। नील में नील नील कान में है, सिर पे चंदा है और दो पैर सफेद है। ಹಂಗೆ ಹಿಡ್ಕ ವಿಡಿಯೋ ಮಾಡ್ಕೊಂಡು ಇನ್ಮೇಲೆ ಇಂಥ ವ್ಯಾಪಾರ ನಡೀತಾವತ್ತಲ್ಲ, ಅವು ವಿಡಿಯೋ ಮಾಡ್ತೀನಿ ನೋಡ್ರಿ. ಅವು ಏನೇನು ಮಾತುಕತೆ ಆಗ್ತಾವ ಎಲ್ಲ ವಿಡಿಯೋ ಮಾಡಾಕ್ತೀನಿ ನೋಡ್ರಿ. ಏನ್ ರೇಟ್ ಇದಾವ ಇವು? ಒಂದು 11 11,000 ಆಗ್ತಾವ. ನೀ ಓಸು ಕೋಸ್ತು ಅಂದ್ರೆ
11.5 11.5 11.5.
12.5, 11.5. ಓಕೆ, 11 11.5.
20,000 6,000 ಒಂದಲ್ಲ ಒಂದು ಕೊಟ್ಟು ನಾವು ಹೋಗ್ಬಿಡೋದು.
ಏನ್ ರೇಟ್ ಇದಾವ ಬಿರಣ ಇವು? ಈ ಮರಿ ಭಾಳ ಚೆನ್ನಾಗಿ ನೋಡ್ರಿ. ಎಷ್ಟಿದೆ ಬಿರಣ? 15.5. ಚೆನ್ನಾಗಿ ನೋಡೋದು. ಆ ಗೌಡ್ರದ್ದು ಇರ್ಬೋದು ಇದು. ಇದೊಂದು ಮರಿ ಚೆನ್ನಾಗಿದೆ ನೋಡ್ರಿ. ಮರಿ ದೊಡ್ಡ ಸೈಜ್ ಒಳಗೈತಿ. ಗೌಡ್ರವೇನ್ರಿ ಮರಿ ಇವು? ಅಲ್ಲ ಏನ? ಅಲ್ಲ, ನಮ್ಮ ಗೌಡ್ರವ್ ಅಲ್ಲ ಅಂತ. ಮರಿ ಚೆನ್ನಾಗಿದಾವು. ನಮಸ್ತೆ, ಆರಾಮಿದ್ದೀರಿ? ನಿಮ್ದ ಇದೆ? ಎಷ್ಟಿದೆ? ನಾಲ್ಕಲ್ ರೇಟ? 34.5. ಚೆನ್ನಾಗೈತಿ. ಬಿಡ್ರಿ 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 ಬಿಡ್ರಿ. 34.5 ಚೆನ್ನಾಗಿದೆ ನೋಡ್ರಿ ನಾಲ್ಕಲ್. ಕನ್ಫ್ಯೂಷನ್ ಆಗೈತಿ, ಕೇಳ್ಸ್ಕೊಳಕ್ ಕನ್ಫ್ಯೂಷನ್ ಆಗೈತಿ ಅವರಿಗೆ. ನಮಸ್ತೆ ಅಣ್ಣ, ಏನಂತೀರಿ? 21 ಹೇಳ್ತೀರಿ. 21,000. ಎಷ್ಟು ಮಾರೀರಿ ಅಣ್ಣ ಇವತ್ತು? ಪರವಾಗಿಲ್ಲಲ್ರಿ, 9 ಮಾರಾರ ಆಗ್ಲೇ ಅಣ್ಣಾರ. ಬೋಣಿಗೆ ಚೆನ್ನಾಗೈತೆ ಅಣ್ಣಾರ್ದು. ಇದು ಒಂದು ಭಾರಿ ದೊಡ್ಡ ಸೈಜ್ ಅದಲ್ರಿ ಇದು. ಎಷ್ಟು? ಎರಡಲ್ಲ? ಎರಡಲ್ಲಿ ಭಾರಿ ದೊಡ್ಡ ಸೈಜ್ ಐತಲ್ರಿ. ಎಷ್ಟು ರೇಟ್ ಇದೆ?
38.5.
38.5. ಭಾರಿ ದೊಡ್ಡ ಸೈಜ್ ಐತಿ, ಭಾಳ ದೊಡ್ಡದೈತಿ. ಪಾಪ ಇಲ್ಲಿ ನೋಡ್ರಿ, ಅದು ನೋಡ್ರಿ, ಇದು ನೋಡ್ರಿ, ಸೈಜ್ ನೋಡ್ರಿ ಎಷ್ಟು ದೊಡ್ಡ ಸೈಜ್ ಐತಿ. 38.5 ಎರಡಲ್ಲ, ಭಾರಿ ದೊಡ್ಡ ಸೈಜ್.
ಹೋದ ವಾರ ಒಬ್ರು ಚಾ ಕುಡ್ದು ಗಲಾಟೆ ಮಾಡಿದ್ರಿ, ಈ ವಾರ ಒಂದು ಚಾ ಕುಡ್ದು ಗಲಾಟೆ ಮಾಡೋದ ನೋಡ್ರಿ. ಮರಿ ಚೆನ್ನಾಗೈತಿ ನೋಡಿ, ಚೆನ್ನೆ ಪಣ ಅದು. ಎಲ್ಲ ನೋಡ್ರಿ ಹಂಗೈತಿ ಮರಿ. ಆರಲ್ಲಿ ಇರ್ಬೋದು ಇದು.
ಏ ಆರಲ್ಲ, ನಾಲ್ಕಲ್ಲ.
ನಾಲ್ಕಲ್ಲ ಭಾರಿ ಐತಲ್ಲ. ರೇಟ್ ಅಂತೆ ಎಷ್ಟು? ಎಷ್ಟು ರೀ?
ರೇಟು 32 ಹೇಳ್ತಾರೆ.
32. ಭಾರಿ ಚೆನ್ನಾಗಿದೆ ನೋಡ್ರಿ. ನಾಲ್ಕಲ್ಲ.
26.5, 28 ಬಂದ್ರೆ ಕೊಡ್ತಾರೆ.
28 ಬಂದ್ರೆ ಬಿಡ್ತೀರಿ. ಒಂದ್ಸಲ ತಿರುಗಿಸಿ, ಒಂದ್ಸಲ. ನಾಲ್ಕಲ್ ರೇಟ್ ರೀ?
ಅಣ್ಣ 38 ಹೇಳಿದೆ.
38.
ನಾಲ್ಕಲ್ ಹೊಸಬಾಯ್ ಅಣ್ಣ.
ಹಾ, ಮರಿ ಬಿಡ್ರಿ ಅಣ್ಣ, ಒಂದ್ಸಲ ತಿರ್ಗಿಸ್ಬಿಡ್ರಿ. ಅವ್ರು ಯಾಕೆ ಭಾಳ ಆಸೆ ಐತೆ ಅವ್ರಿಗೆ, ಒಂದ್ಸಲ ತಿರ್ಗಿಸ್ಬಿಡ್ರಿ ಅಣ್ಣ. ಅಣ್ಣ, ಅವ್ರಿಗೆ ಭಾರಿ ಆಸೆ ಐತೆ, ಒಂದ್ಸಲ ತಿರ್ಗಿಸ್ಬಿಡ್ತೀರಿ ನೋಡ್ರಿ.
ಸಾಹೇಬ್ರೆ ಸಾಹೇಬ್ರೆ ನಿಮ್ಮ ಬರ್ರಿ ಇಲ್ಲಿ.
ಅದೇ ತಿರ್ಗಿಸ್ಬಿಡ್ರಿ.
ಸಾಹೇಬ್ರೆ ಬರ್ರಿ ಇಲ್ಲಿ.
ಬಂದ್ ಬಂದ್ ಬಂದ್.
ಏ ಕುಂಸಿಗೂ ಆರಳ್ಳಿಗೂ ಮಾರಿಗೂ ಜಾರಿ ಏನು ಲೇರಿ.
ಹಾ,
ಏ ವ್ಯಾಪಾರ ಹೇಳ್ರಿ, ವ್ಯಾಪಾರ ಹೇಳ್ರಿ.
ವ್ಯಾಪಾರ ಹೇಳ್ರಿ. ಈ ಉಮೇಶ್ ಅಣ್ಣ ಬಂದಾರ. ಉಮೇಶ್ 65,000 ರೂಪಾಯಿ ಒಂದಕ್ಕೆ.
65,000. ಹಾ ಹೇಳ್ರಿ.
65 ಉಮೇಶ್ ಅಣ್ಣ ದೊಡ್ಡ ದೊಡ್ಡ ತಂದಾರ ನೋಡ್ರಿ.
40 ಒಳಗಡೆ ವ್ಯಾಪಾರ ಹೊಡ್ಕೊಂಡ್ ಬರ್ರಿ. ಹಾ ಮತ್ತೆ ಯಾತಿಗೆ
ಬರಲ್ಲ ಅಣ್ಣ, ಕೇಳ ತಪ್ಪಲ್ಲ ಪಾಪ. 10 ರೂಪಾಯಿ ಕೇಳಿ ಅವ್ರು ಕೆಟ್ಟಿಲ್ಲ
ಸಾಹೇಬ್ರೆ, 40 ಒಳಗಡೆ ಕೇಳಿದ್ವಿ ಕಣ್ರಿ ನಾವು.
ಹೌದೌದು, ಕೇಳ್ರಿ.
ಅಣ್ಣ. ಯಾವಾರ ಕೇಳ್ರಿ ಕೊಡ್ತಾಣ.
30,000 ಕೊಡ್ತೀನಣ್ಣ.
ಏ ಹಂಗ
31,000 ಕೊಡ್ತೀನಣ್ಣ.
40ಒಳಗೆ ಕೇಳಿ 31 ಕೊಡ್ತೀನಿ ಅಂದ ಎಲ್ಲ ಅನ್ನೋರು. ಕೇಳ್ರಿ ಕೇಳ್ರಿ. ಈಗ ನೀವು ಪಾಪ ವ್ಯಾಪಾರ ಮಾಡಾರ,
ಇದೇನ್ ಹೇಳ್ದಣ್ಣ ಇದು?
2,000ನೇ ಹೇಳ್ತೀನಿ, ಕೊಡ್ತೀನಪ್ಪ.
ವ್ಯಾಪಾರ ಮಾಡಾರ, ನಾವ್ ಹೆಂಗ್ ಹೇಳ?
ಅಣ್ಣ ಕೊಡಲ್ಲ ಯಾವ್ದು ನೀನೊಂದು ಮರಿನಾ?
ಅಣ್ಣ 42 ಅಣ್ಣ.
42.
ಒಂದ್ ಹೆಸರು ಗದ್ದೆ.
ಇದು ಭಾರಿ ದೊಡ್ಡ ದೊಡ್ಡ ಸೈಜ್ ನೋಡ್ರಿ, ಇದು ಒಂದು ಅದೊಂದು.
ಗದ್ದೆ ಮಾರೋದು ಆಮೇಲಿಂದು.
ಉಮೇಶ್ ಅಣ್ಣ ಬರೋರಲ್ಲ, ಯಾಕೆ ಬಂದಾರ ಇವತ್ತು?
ಕೇಳ ಬಂಡವಾಳ ಹೆಂಗ್ ಆಗ್ತಾನ ಕೇಳಲ್ಲಿ.
ಏ ಅವ್ನಿಗೆ ಗೊತ್ತೈತೆ, ಅವ್ನು ಏನಂತ ಗೊತ್ತೈತೆ.
ಹಾ ಕೇಳಿ, ಯಾವಾರ ಕೇಳ್ರಿ.
ಮತ್ತ ತರ್ತೀಯ ಅಂತಾನೆ ಕೇಳ್ತಾರ ನಾವು.
ಅವ್ರ ನಾ ಹೇಳ್ತೀನಿ ನೋಡ, ಇನ್ನೊಬ್ರ ನೆತ್ತ ಮನ್ಸಿಗೆ ಬಂದ ದುಡ್ಡು ರೇಟ್ರ
ಈಗ ಹುಡುಗರಿಗೆ ಏನ್ ಗೊತ್ತಾ, ಆಟ ಆಡ್ಬೇಕಂತ ಕೇಳ್ತಾರಲ್ಲ ಹುಡುಗರು.
ಹಾ ದುಡ್ಡು ಹೇಳತ್ತಾನೆ ಹೇಳತ್ತಾನೆ.
ಹೋಗ್ಲದ. ಕೇಳಣ ಹೇಳ್ರಣ್ಣ.
32,000 ಕೇಳಿದಾರೆ.
ಇಲ್ಲ ಅಣ್ಣ, 50 ಒಳಗ ತಗಲ್ಲ. 50 ಒಳಗ ಕೇಳ್ಬೇಡ.
ಏ ನಡಿಯಣ,
35,000 ಕೊಡ್ತೀವಿ, ಕೊಡ್ತೀಯಾ?
50 ಒಳಗ ಕೇಳ್ಬೇಡ.
35,000 40 ಒಳಗಡೆ ವ್ಯಾಪಾರ ಹೇಳು.
50 ಒಳಗ ಕೇಳ್ಬೇಡ.
ಏ ನಡೀರಿ.
ಬಿಡಪ್ಪ, ಬಾರಪ್ಪ.
ಅಣ್ಣ ಯಾವ ಬರ್ರ.
ಬರಲ್ಲ. ಮರಿ ತೂಕ ಭಾರಿ ಇದಾವ ಮತ್ತೆ ದೊಡ್ಡ ಸೈಜ್ ಇದಾವ.
50,000 ಮರ ಇವು.
ಏಕ
ನೋಡಕ್ ರೊಕ್ಕ ಕೊಡೋಣ ತಗ. ಹಂಗೇನೋ ಖುಷಿ ಕೊಡಂಗಂದ್ರ ಹಿಡ್ಕೊಂಡ್ ಒಂದ್ 1,000 ಕೊಡ್ರಿ ಪ್ರೀತಿಗೆ.
ಇದು ಕೇಳೋಣ ರೇಟ್.
ಅಣ್ಣ 42 ಹೇಳಿ.
42,000.
28,000 ಕೊಡ್ತೀನಿ ಕೊಡು.
ಇಲ್ಲ ಅಣ್ಣ ಬರೋಲ್ಲ.
ಶೂಟಿಗೆ ಯಜಮಾನ್ರಿ 28,000 ರೂಪಾಯಿ ಕೇಳಿದ್ರು ನೋಡ್ರಿ. ಎರಡು ಸೈಜ್ ಭಾರಿ ಚೆನ್ನಾಗಿದೆ.
ಹೆಂಗಾರ ಬರ್ರಿ, ಜೊತೆಗಾರ ಬರ್ರಿ, ಸಿಂಗಲ್ಗಾರ ಬರ್ರಿ, ಹೆಂಗ್ ಬಂದ್ರು ಕೊಡ್ತೇವೆ ನಾವು.
ಉಮೇಶ್ ಅಣ್ಣ ಬರೋರಲ್ಲ, ಯಾಕೆ ಬಂದಿರಲ್ರಿ ಇವತ್ತು?
ಏನ ನಮ್ದು ಮೂಡ
ಹಾಂ, ಹೊನ್ನಾಳಿ ಒಳಗೆ ಚಳಿ ಹೆಂಗೈತೆ ಚೆಕ್ ಮಾಡಕ್ ಬಂದ್ರಿ ಬೆಳಗ್ಗೆ?
ಚಳಿ ಏನಿಲ್ಲ ಅಣ್ಣ, ಚಳಿ ಸಂಬಂಧ ಇಲ್ಲ, ಎಲ್ಲ ಕಡೆ ಚಳಿ ಇದ್ದಂಗೆ ಐತಿ. ಏನೋ ಒಂದ್ ತಗ ಬರ್ಬೇಕಂತ ಬಂದ್ವಿಣ.
ಭಾರಿ ತೂಕ ಐತ್ ನೋಡ್ರಿ ಮರಿ. ಚಳಿ ಭಾರಿ ಚಳಿ ಅಂದ್ರೆ ಭಾರಿ ಚಳಿ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಎದ್ದು ಬರಕಲ್ಲ. ನಾನು ಅದ್ರೊಳಗೆ ಬೈಕ್ ಒಳಗೆ ಬರ್ತೀನಿ, ಏ ಕೇಳಬಾರ್ದು ಹಂಗ್ ಚಳಿ, ಕೈ ಕಾಲೆಲ್ಲ ನಡಗ್ ಬಿಡ್ತಾವ. ನಾಗಣ ಒಂದ್ ಭಾರಿ ದೊಡ್ಡ ದೊಡ್ಡ ತಂದ ನೋಡ್ರಿ ನಾಗಣ. ನಾಗಣ ಎಂಟಲ್ಲೇನ್ರಿ ಇದು? ಭಾಳ ದೊಡ್ಡ ಸೈಜ್ ಹಿಡ್ಕೊಂಬಂದ್ರಿ. ಒಟ್ಟು ಭಾಳ ದೊಡ್ಡ ದೊಡ್ಡ ಬಂದ ನೋಡ್ರಿ. ಒಣ್ಣೇಳು ಭಾಳ ದೊಡ್ಡ ಬಂದ. ಎಷ್ಟು ರೀ ನಾಗಣ ಇದು? ಹಾಂ, 58,000 ರೂಪಾಯಿ. ಭಾಳ ದೊಡ್ಡದೈತೆ ನೋಡ್ರಿ, ಭಾಳ ದೊಡ್ಡ ಸೈಜ್ ಐತಿ. ಎಂಟಲ್ಲಿ. ಇದು ಒಂದು ಒಳ್ಳೇದೈತೆ. ಇದನ್ನು ಭಾರಿ ಐತೆ ನೋಡ್ರಿ. ಇದು ಒಂದು ಭಾರಿ ಚೆನ್ನಾಗಿದೆ. ಇದು ಎಷ್ಟು ನಾಗಣ ಇದು? 36. ನಾಲ್ಕಲ್ಲಿ ಏನದ?
ನಾಲ್ಕಲ್ಲಿ ಈಗ ಹೊಸ.
ನಾಲ್ಕಲ್ಲಿ ಚೆನ್ನಾಗಿ ಜಾತಿ ಇದು ಚೆನ್ನಾಗಿದೆ ನೋಡಿ. ಹಾಂ, ಕೋಸಗಾಲೇಜಿ
ಶಿವಮೊಗ್ಗ.
ಇವ್ರು ನೋಡ್ರಿ ಪಾಪ ಊರು ಹೊರಗೆ ಹಾಕ್ಬಿಟ್ಟಾರ ನೋಡ್ರಿ ಪಾಪ ಇವ್ರಿಗೆ. ಎಷ್ಟಿದೆ?
ಏನ್ ಮಾಡ್ತೀರಿ?
ಎಷ್ಟು ಹಣ ಇದು? ವ್ಯಾಪಾರ ಆಗೈತಾ?
ಆಗೈತ.
ಆಗೈತೆ. ಅದಕ್ಕೆ ಹೊರಗೆ ಬಂದು ಹಿಡ್ಕೊಂಡಾರ, ಗಿರಾಕಿ ಕಡೆ ದುಡ್ಡು ಇಸ್ಕೊಳಕ್ ಬಂದಾರ. ಎಷ್ಟಿಗೆ ಆಯ್ತಣ್ಣ?
28.
28 ಆಗೈತೆ ನೋಡ್ರಿ. ಚೆನ್ನಾಗಿದೆ ನೋಡಿ. ಇದು ಮರಿ ಭಾಳ ಚೆನ್ನಾಗಿದೆ ನೋಡ್ರಿ ಇದು. ಈ ಮರಿನೂ ಚೆನ್ನಾಗಿದೆ ನೋಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತಂತ ಕಮೆಂಟ್ ತಿಳ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇವತ್ತಿನ ವಿಡಿಯೋ ಒಳಗೆ ಯಾವ ಮರಿ ಇಷ್ಟ ಆಗಿದೆ ಅದನ್ನು ಕಮೆಂಟ್ ಮಾಡಿರಿ. ನನಗೆ ನಾಗಣ್ಣದ ಮರಿ ಇಷ್ಟ ಆಯ್ತು ನೋಡ್ರಿ, ಭಾರಿ ಚೆನ್ನಾಗಿದೆ ನೋಡಿ, ಸಾಲಿಡ್ ಐತೆ ನೋಡ್ರಿ ಮರಿ.